ಆಕಾಶದಲ್ಲಿ ಮೂಡಿರುವ ಕಾಮನ ಬಿಲ್ಲಿಗೆ ಸವಾಲು ಹಾಕುವ ಸೌಂದರ್ಯವತಿ ಅರ್ಚನಾ. ಅವಳನ್ನು ಎಂದು ನಾನು ಕಂಡೆನು ಅಂದೇ ನನ್ನ ದೇಹದ ನರನಾಡಿಗಳು ನನ್ನಿಚ್ಛೆಯನ್ನು ತಿರಸ್ಕರಿಸಿಬಿಟ್ಟವು. ಅವಳನ್ನು ಕಂಡಾಗನಿಂದ ನನ್ನ ಕಣ್ಣುಗಳು ನಿದ್ರೆಯನ್ನೇ ತೊರೆದವು. ಅವಳಿಂದಾಗಿ ನನ್ನ ದೇಹವು ಜರಜರದುಕೊಂಡಿದೆ. ಹದಿವಯಸ್ಸಿನ ಹುಮ್ಮಸ್ಸಿನಲ್ಲಿ ಹರಿದಾಡುತ್ತಿರುವ ಹರಿಯದ ಹರಣಿಯನ್ನು ಹರಿದಾಡುತ್ತಿರುವ ಹಾವಾಗಿ ಅಚ್ಚ ಮೂಡುವಂತೆ ಕೆನ್ನೆ ಕಚ್ಚಿ ನನ್ನ ಇಚ್ಛೆಯನ್ನು ತೀರಿಸಿಕೊಳ್ಳುತ್ತೇನೆ. ಈ ಸಿದ್ಧಾರ್ಥ ಅಂದುಕೊಂಡಿದ್ದೆಲ್ಲವನ್ನು ಸಿದ್ಧ ಮಾಡಿ ತೋರಿಸುವ ಜಾತಕ ಹೊಂದಿರುವ ಜಾಣತನದ ಜಾದೂಗಾರ. ಅಂದಾಗ ಅವಳನ್ನು ನನ್ನಿಂದ ಕೈ ಜಾರಲು ಬಿಡುವುದಿಲ್ಲ. ಅವಳ ಇಂಚಿಂಚು ದೇಹದ ಸುಖ ಸ್ವಾದವನ್ನು ಸವಿದು ನಂತರ ನನ್ನ ಮನದ ದಾಹವನ್ನು ಇಂಗಿಸಿಕೊಳ್ಳದಿದ್ದರೆ ನನ್ನ ಹೆಸರು ಸಿದ್ಧಾರ್ಥನೇ ಅಲ್ಲ. ಅರ್ಚನಾ, ನಿಲ್ಲು ಅರ್ಚನಾ.
ಯಾರದು? ಓಹೋ, ನೀನಾ? ನಾವು ಸಾಕುತ್ತಿರುವ ನಾಯಿ ನಮ್ಮ ಮನೆ ಎಂಜಲ ತಿಂದು ನಮ್ಮ ಮನೆಯಲ್ಲಿ ಬದುಕುತ್ತಿರುವೆ. ನೀನೇ ನನಗೆ ಏಕವಚನದಲ್ಲಿ ಮಾತನಾಡ್ತೀಯ? ಎಷ್ಟು ಸೊಕ್ಕು ನಿನಗೆ!
ಸೊಕ್ಕು?
ಸೊಕ್ಕು ತುಂಬಿರುವ ನಿನ್ನಂತ ಹಕ್ಕಿಗೆ ಕೆನ್ನೆ ಕಚ್ಚಿ ದಂತದ ಅಚ್ಚ ಮೂಡಿಸಿರುವ ಈ ಸಿದ್ಧಾರ್ಥನಿಗೆ ಸೊಕ್ಕಿನಿಂದ ಮಾತನಾಡುವೇನೆ, ಸೋಗಲಾಡುವೇನೆ. ಹೇ ಅರ್ಚನಾ, ಈ ರೀತಿ ನಿನಗೆ ಸೊಕ್ಕಿನಿಂದ ಮೆರೆದಾಡುವ ಶ್ರೀಮಂತಿಕೆ ಬಂದಿದ್ದು ನನ್ನಿಂದ ಎಂಬುದೇ ನೆನಪಿರಲಿ.
ನೀನು ಮಾಡೋ ಈ ಗಣಂದಾರಿ ಕೆಲಸಕ್ಕೆ ತಿಂಗಳು ತಿಂಗಳು ದುಡ್ಡನ್ನು ಬಿಸಾಕುತ್ತಾನಲ್ಲ ನಮ್ಮಪ್ಪ.
ದುಡ್ಡು ನಾಯಿ ಕೂಡ ಮುಟ್ಟಲು ಆ ನಿನ್ನ ಏಸು ದರಿದ್ರ ದುಡ್ಡಿನ ಅವಶ್ಯಕತೆ ನನಗಿಲ್ಲ.
ಹಾಗಾದ್ರೆ ಮತ್ತೇನು ಬೇಕು ನಿನಗೆ?
ಹಾ ಹಾ, ಇದನ್ನು ಕೇಳು ಮೊದಲು. ಇದನ್ ಮಣ್ಣಿನ ಮಡಕೆಯಂತಿರುವ ದುಂಡು ದುಂಡಾಗಿ ಮೈಕೈ ತುಂಬಿಕೊಂಡಿರುವ ನಿನ್ನ ಅಂದವನೊಮ್ಮೆ, ನಿನ್ನ ಚಂದದ ಮಂದವನೊಮ್ಮೆ ಮೈಮಾಟದಿಂದ ನಿನ್ನ ಸ್ವೀಕರಿಸಬೇಕೆಂದು ನನ್ನ ಮನ ಆತೊರೆಯುತ್ತದೆ.
ಏ, ಹುಚ್ಚು ನಾಯಂತೆ ಆತರಿಯುತ್ತಿರುವ ನಿನ್ನ ಮನಸ್ಸಿಗೆ ಮೊದಲು ಬೇಲಿ ಹಾಕಿಕೋ, ಇಲ್ಲವಾದ್ರೆ ಕಾಲಲ್ಲಿರೋ ಚಪ್ಪಲಿ ಕೈಗೆ ಬಂದು ನಿನ್ನ ಕೆನ್ನೆಗೆ ಮೂಡಿತೋ ಬಲೆ ಎಚ್ಚರ.
ಎಚ್ಚರ ಎಚ್ಚರನೆಯ ಶಬ್ದ ಈ ಸಿದ್ಧಾರ್ಥನ ಹಿಸ್ಟ್ರಿಯಲ್ಲೇ ಇಲ್ಲ. ಸುಮ್ಮನೆ ಬಬ್ಬೆರೆದು ನನ್ನ ಮಾತಿಗೆ ಒಪ್ಪಿ ಬಂದರೆ ಸತಿ ಶಿರೋಮಣಿ ಅಂತ ಕಳಿಸಿಕೊಡ್ತೀನಿ, ಇಲ್ಲದಿದ್ದರೆ
ಏ, ಇಲ್ಲದಿದ್ರೆ ಏನು ಮಾಡುತ್ತೀಯೋ?
ಏನು ಮಾಡುವೆ? ನಿಮ್ಮವರಿಗೆ ತಿಳಿಯದಂತೆ ಕಪ್ಪನ ಕಗ್ಗತ್ತಲಲ್ಲಿ ನಿಮ್ಮನೆ ಹುತ್ತಲಲ್ಲಿ ನಿನ್ನನ್ನು ಹೊತ್ತೊಯ್ದು ಬಾಳೆಹಣ್ಣು ತಿಂದಿರುವ ಸಿಪ್ಪೆಯಂತೆ ಮಾಡಿ ನಿನಗೆ ಈ ಸಮಾಜದಲ್ಲಿ ಸೂಳೆ ಪಟ್ಟ ಕಟ್ಟಿಬಿಡುವೆ.
ಏ, ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ಈ ಸಮಾಜದಲ್ಲಿ ಅತ್ಯಂತ ಗೌರವಸ್ಥ ಮನೆತನದ ಹೆಣ್ಣು ನಾನು.
ಗೌರವಸ್ಥ ಮನಿತನ, ನಿನ್ನಂತ ಗೌರವಸ್ಥ ಮನಿತನದ ಹೆಣ್ಣುಗಳನ್ನು ನಾನು ಎಷ್ಟು ಕಂಡಿಲ್ಲ. ಇಂಥ ಹೆಣ್ಣುಗಳ ಬಗ್ಗೆ ನಿನಗೊಂದು ಗ್ರಂಥವನ್ನೇ ಒಪ್ಪಿಸಿ ಬಿಡುತ್ತೀನಿ, ಮನದಟ್ಟು ಮಾಡಿಕೋ. ನಾನೇ ಗೌರವಸ್ಥ ಮನಿತನದ ಹೆಣ್ಣು, ನಾನೇ ಶ್ರೀಮಂತ ಮನೆತನದ ಹೆಣ್ಣು, ನಾನೇ ದರ್ಪದ ಮನೆತನದ ಹೆಣ್ಣು ಎನ್ನುವ ಸೊಕ್ಕಿನ ಅಮಲಿನಲ್ಲಿ ನಿಮ್ಮಂತ ನಮ್ಮಂತ ಪುರುಷರ ಪೌರುಷತ್ವಕ್ಕೆ ಸೋತು ಶರಣಾಗುತ್ತಾರೆ ರಾತ್ರಿ ರಾತ್ರಿ. ಗಂಡನಾದವನು ಗಳಿಕೆಯ ಅಮಲಿನಲ್ಲಿ ಅರಮನೆ ತೊರೆದರೆ ಮಿಂಡನೊಂದಿಗೆ ನೀರೆಸರೆ ನೆರೆಮನೆಯವರಿಗೆ ನೀರೆಸೆರಗ ಬಿಚ್ಚುವ ನಾರಿಯರನ್ನು ಎಷ್ಟು ಜನರನ್ನು ಕಂಡಿಲ್ಲ. ನಿನ್ನ ಗರತಿಯ ಗೌರವಸ್ಥ ಮನೆತನದ ಹೆಣ್ಣನು. ಮನೆ ಯಜಮಾನನು ನನ್ನ ಎಲ್ಲಿ ನನ್ನ ಹೆಂಡತಿಗೆ ತೊಂದರೆಯಾಗುತ್ತದೆ ಎಂದು ಕೈಗೊಂದು ಕಾಲಿಗೊಂದು ಆಳು ಇಟ್ಟರೆ ಇಟ್ಟುಕೊಂಡ ಆಳಿಗೆ ಬಾಳು ಕೊಟ್ಟು ಅವನ ಬಾಳವನ್ನು ಬಂಗಾರಗೊಳಿಸಿರುವ ನಿನ್ನ ಗೌರವಸ್ಥ ಮನಿತನದ ಬಂಗಾರಿಯರನ್ನು ನಾನು ಎಷ್ಟು ಜನರನ್ನು ಕಂಡಿಲ್ಲ ನಾನು.
ತೂ ದುರಾತ್ಮ, ಈ ಜಗತ್ತಿನಲ್ಲಿ ಎಲ್ಲರೂ ಒಂದೇ ತರನಾಗಿ ಇರುವುದಿಲ್ಲ. ಇದು ಭಾರತ ಭೂಮಿ. ಇಲ್ಲಿ ಮಾ ಸತಿ ಅನಸೂಯ, ಸತಿ ಸಾವಿತ್ರಿ, ಅಕ್ಕ ಮಹಾದೇವಿ ಅಂತವರು ಬಾಳಿ ಬದುಕುತ್ತಾರೆ ಎಂಬುದನ್ನು ಮಾತ್ರ ಮರೆಯಬೇಡ. ಕಂಡ ಕಂಡವ್ರನ್ನ ಒಂದೇ ತಕ್ಕಡಿಯಲ್ಲಿ ಹಾಕಿ ತೂಗುವ ನಿನ್ನಂತವನ್ಗೆ ಏನು ಗೊತ್ತು? ಸುಮ್ನೆ ಒಣ ಮಾತನಾಡ್ಬೇಡ, ಹೊರಟು ಹೋಗೋ ಇಲ್ಲಿಂದ.
ಸುಮ್ಮನೆ ಒಣ ಮಾತನಾಡಿ ವೇಳೆಲೇಕೆ? ಇದೇನು ಶ್ರಾವಣ ಮಾಸದಲ್ಲಿ ಏರ್ಪಡಿಸಿರುವ ಪ್ರವಚನ ಕಾರ್ಯಕ್ರಮವೂ ಅಲ್ಲ. ಕಂಡ ಕಂಡವರಿಗೆ ದುಡ್ಡಿನ ಆಸೆ ಹಚ್ಚಿ ಆರಿಸಿ ಬಂದು ವಿಧಾನಸೌಧದಲ್ಲಿ ಕುಳಿತು ನಾಯಿ ನರಿಗಳಂತೆ ಕಚ್ಚಾಡುವ ಭಾಷಣವೂ ಅಲ್ಲ. ಇದು ರತಿ ಮನ್ಮಥರ ಕಾಮದಾಟದ ಮೊದಲನೇ ಅಧ್ಯಾಯದ ಮೊದಲನೆಯ ಪುಟ. ಸವಿಸ್ತಾರವಾಗಿ ಓದಿ ಸಾರಾಂಶ ತಿಳಿಸಿಕೊಡುವೆ. ಬಾರಲೇ ಪಾ.
ಅಯ್ಯೋ, ಯಾರ?
ಕೈ ಬಿಟ್ಟು ದೂರ ಸರದ ನಿಲ್ಲು, ಹೇಸಿಗೆ ತಿನ್ನುವ ಹಂದಿಯ ಕುಲದವನೇ.
ಏ, ಯಾವಲ್ಲೇ ನೀನು ನನ್ನನ್ನು ಮುಟ್ಟಿ ಮಾತನಾಡ್ಸೋಟು ಸ್ವಚ್ಛನಲ್ಲ ನಿನಗೆ?
ಮುಟ್ಟಿ ಮಾತಾಡೋದು ಅಷ್ಟಲ್ಲಿ, ನೀ ಮಾಡುತ್ತಿರುವ ಕೆಲಸಕ್ಕೆ ನಿನ್ನ ಎದೆ ಮೇಲೆ ಕಾಲಿಟ್ಟು ನಿನ್ನ ಚಂಡವನ್ನು ಕತ್ತರಿಸಿ ಹಾಕಿ ಬಿಡಬೇಕಾಗಿತ್ತು. ಅರ್ಚನಾ, ನೀನು ಹೋಗಮ್ಮ, ಇವನನ್ನು ನಾನು ನೋಡಿಕೊಳ್ಳುತ್ತೇನೆ.
ಹಾಗೆ ಆಗಲಿ ಬಾವ.
ಅರ್ಚನಾ, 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 ಬಾರಮ್ಮ ಇಲ್ಲಿ. ಇಲ್ಲಿ ನಡೆದಿರ್ತಕ್ಕಂಥ ವಿಷಯವನ್ನು ಯಾರಿಗೆ ತಿಳಿಸಿದಳು ಎಂದು ವಚನ ಕೊಡಮ್ಮ.
ಆಯ್ತು ಮಾವ, ಇಲ್ಲಿ ನಡೆದ ವಿಷಯನು ಯಾರಿಗೂ ಹೇಳುವುದಿಲ್ಲ.
ಏಯ್ ಹೊಲಸು ಜಾತಿಯ ನಾಯಿಯ ಕುಲದವನೇ, ಒಂಟಿ ಹೆಣ್ಣು ಸಿಕ್ಕಿದಾಳೆಂತೂ ಬಲಾತ್ಕಾರ ಮಾಡಲು ಹೊರಟಿದೆಯಲ್ಲ, ನಾಚಿಕೆಯಾಗುವುದಿಲ್ಲವೇ ನಿನ್ನ ಜನ್ಮಕ್ಕೆ? ಈ ವಿಷಯ ಏನಾದರೂ ನನ್ನ ತಮ್ಮಂದಿರಿಗೆ ಗೊತ್ತಾದರೆ ನಿನ್ನ ರಕ್ತವನ್ನು ಘಟಘಟನೆ ಕುಡಿದು ಬಿಡುತ್ತಾರೆ. ಇಲ್ಲಿಂದ ಸುಮ್ಮನೆ ಹೊರಟು ಹೋಗಿಬಿಡು.
ನನ್ನ ರಕ್ತವನ್ನೇ ಘಟಘಟನೆ ಕುಡಿಯಲು ನಾನೇನು ಈ ಊರ ಮಾರಿಯ ಮುಂದೆ ತಲೆ ತಗ್ಗಿಸುವ ನಿಂತಿರುವ ಕುರಿಮರಿ ಅಲ್ಲಲೇ, ನಿನ್ನ ತಮ್ಮಂದರಿಗೆ ತಲೆ ನೋವು ಕೊಡುವ ಹುಲಿ ಮರಿ.
ಛೀ! ನಿಮ್ಮಂಥವರಿಗೆ ಬುದ್ಧಿ ಹೇಳುವುದು ಹೊಳೆಯಲ್ಲಿ ಹುಣಸೆ ಹಣ್ಣು ತೊಳೆದಂತೆ. ಶೀಲ ಸಂಪನ್ನರಂತೆ ಊರಲ್ಲಿ ಸೋಗ ಹಾಕಿಕೊಂಡು ತಿರುಗುತ್ತಿರುವಿರಲ್ಲ, ನಿಮ್ಮಂಥವರಿಗೆ ಬುದ್ಧಿ ಹೇಳುವುದು ಬೋರ್ಗಲ್ಲಿನ ಮೇಲೆ ಮಳೆ ಸುರದಂತೆ. ಸಿದ್ಧಾರ್ಥ್, ನಿನಗೊಂದು ಮಾತು ಹೇಳುತ್ತೇನೆ, ನೆನಪಿನಲ್ಲಿಟ್ಟುಕೋ. ನಾನು ಆಡುವ ಮಾತು ನಿನಗೇನಾದರೂ ನೋವಾದರೆ ಅದಕ್ಕೂ ನಾನು ಹೊಣೆಗಾರನಲ್ಲ. ನಿನ್ನ ಮುಖ ನೋಡಿದರೆ ಗೊತ್ತಾಗುತ್ತದೆ ನೀ ಮಾಡುತ್ತಿರುವ ಕೆಲಸ ನಿನಗೆ ಒಪ್ಪುವಂತದಲ್ಲ. ಆ ಕ್ರೂರ ಶ್ರೀಮಂತನ ಬೆನ್ನು ಬಿಟ್ಟು ಬಿಡು, ನಿನ್ನ ಜೀವನವನ್ನು ರೂಪಿಸಿಕೋ, ಒಳ್ಳೆ ಮನುಷ್ಯನಾಗಿ ಬದುಕುತ್ತೀಯ. ನಾನೊಬ್ಬ ನಿನ್ನ ಹಿತೈಷಿಯಾಗಿ ಹೇಳುತ್ತಿದ್ದೇನೆ, ನಂಬಿದರೆ ನಂಬು, ಬಿಟ್ಟರೆ ಬಿಡು.
ಹೋಗ್ಲೇ ಹೋಗು, ನನಗೆ ಬುದ್ಧಿವಾದ ಹೇಳಲು ಬರುತ್ತಾನೆ. ನಾನೇನು ಇವನ ಬೆನ್ನ ಹಿಂದೆ ಹುಟ್ಟಿದ್ದ ಅಣ್ಣ ತಮ್ಮಂದರಂತೆ.
ಸಿದ್ಧಾರ್ಥ್, ಹಲೋ ಸಿದ್ಧಾರ್ಥ್, ಅವನೇನು ನಿನ್ನ ಬೆನ್ನು ಹಿಂದೆ ಹುಟ್ಟಿದೆ.
ಸಿದ್ಧಾರ್ಥ, ಹಲೋ ಹಲೋ ಸಿದ್ಧಾರ್ಥ, ಅವನೇನು ನಿನ್ನ ಬೆನ್ನ ಹಿಂದೆ ಹುಟ್ಟಿದು ಬಂದವನಲ್ಲ, ಆದರೆ ಅವನು ಹೇಳಿರುವ ಮಾತಿನಲ್ಲಿ ಸತ್ಯವಿದೆ. ಈ ನಾಯಕನ ಬೆನ್ನು ಬೀಳುವುದರಿಂದ ನಿನ್ನ ಜೀವನ ಕತ್ತಲಾಗಬಹುದು ಹೊರತು ಬೆಳಕಾಗುವುದಿಲ್ಲ. ಆದ್ದರಿಂದ ಇದನ್ನೆಲ್ಲ ಬಿಟ್ಟು ನಿನ್ನನ್ನೇ ನೀನು ಅರ್ಥ ಮಾಡಿಕೊಂಡು ರೂಪಿಸಿಕೋ. ಹೆಂಡತಿ ಮಕ್ಕಳು ಅಂತ ಒಂದು ಸುಂದರವಾದ ಬಾಳನ್ನು ರೂಪಿಸಿಕೋ.
ಈ ಜಗತ್ತಿನಲ್ಲಿ ನಿನ್ನದೇ ಆದಂಥ ಒಂದು ಸ್ಥಾನವನ್ನು ಕಲಿತುಕೋ ಸಿದ್ಧಾರ್ಥ. ಇನ್ನೇನಿಲ್ಲ, ಒಟ್ಟು ಹೋದರೆ ಬಾ ಬಾ ಸಿದ್ಧಾರ್ಥ, ಬಾ ಸಿದ್ಧಾರ್ಥ, ಹೊರಗೆ ಬಾ, ಹೊರಗೆ ಬಾ, ಹೊರಗೆ ಬಾ.
ಹೌದು, ನಾನೊಬ್ಬ ಮನುಷ್ಯನಾಗಿ ಬದಲಾಗಲೇಬೇಕು. ನನಗೆ ಸಿಗುವ ಮರ್ಯಾದೆ, ಈ ಸಮಾಜದಲ್ಲಿ ನನಗೆ ಸಿಗುವ ಮರ್ಯಾದೆ ನಾನು ಮಾಡಿದ ಪಾಪದ ಕಾರ್ಯದಿಂದಲೇ ಹೊರತು ಪುಣ್ಯದ ಕಾರ್ಯದಿಂದಲ್ಲ. ಇದನ್ನು ನಾನು ಬದಲಾಯಿಸಿಕೊಳ್ಳಲೇಬೇಕು. ಹಾ, ಆ ಬೀರಪ್ಪ ಹೇಳಿದಂತೆ ಈ ಸಮಾಜದಲ್ಲಿ ನನ್ನವರೆಂಬು ನನಗೆ ಯಾರಿದ್ದಾರೆ? ಯಾರೂ ಇಲ್ಲ. ಎಲ್ಲಿದ್ದಾರೆ ನನ್ನ ತಂದೆ ತಾಯಿ? ಎಲ್ಲಿದ್ದಾರೆ ನನ್ನ ಬಂಧು ಬಳಗ? ಎಲ್ಲಿದ್ದಾರೆ ನನ್ನ ಬಂಧು ಬಾಂಧವರು? ಇಲ್ಲ ಇಲ್ಲ, ನಾನು ನನ್ನ ಬಂಧು ಬಾಂಧವರನ್ನು ಹುಡುಕಿಕೊಳ್ಳಲೇಬೇಕು. ಹಾ, ನಾನೇ ನನ್ನ ಕೈಯಾರ ಬಾಳ ಹಾಳು ಮಾಡಬೇಕು ಅನ್ಕೊಂಡಿರುವ ಆ ಕಲ್ಪನಾಳಿಗೆ ಒಂದು ಬಾಳು ನೀಡಿ ಅವಳನ್ನು ನನ್ನ ಸತಿಯಾಗಿ ಸ್ವೀಕರಿಸಿ ಈ ಸಮಾಜ ಮೆಚ್ಚುವಂತೆ ಬಾಳೆ ಮಾಡಿ ತೋರಿಸುತ್ತೇನೆ. ಇದು ಆ ಬಸವೇಶ ನಾನೆಗೂ ಸತ್ಯ. ಇವನೇನಾದರೂ ನನ್ನ ಹಿಂದಿನ ಜನ್ಮದಲ್ಲಿ ನನ್ನ ಹಿತೈಷಿ ಆಗಿದ್ದಾರೆ, ನನ್ನ ಜೀವನ ದಿಕ್ಕನ್ನೇ ಬದಲಾಯಿಸಿಬಿಟ್ಟ.